ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ. आपके द्वारा डायल किया गया नंबर अभी
ಏನು ಬ್ಲಾಕ್ ಮಾಡಿದಾರ ಅಂತ ನೀವು?
ಬಿಸಿ ಬಿಸಿ ಬ್ಲಾಕ್ ಮಾಡ್ತಾರೆ ಲೆಕ್ಕಗಳು ಕೇಳಿದಾಗಿಂದ.
व्यस्त है, कृपया कुछ समय पश्चात।
ಇವರೇ ನಮ್ಮ ಮಿಸ್ಸಸ್ಸು. ಹಾಸ್ಪಿಟ್ಲ್ ಕರ್ಕೊಂಡೋಗಿದ್ದೆ ಹೊಟ್ಟೆ ನೋವು ಅಂತ. ಇಲ್ಲೇ ಮಕ್ಕಳ ಹಾಸ್ಪಿಟ್ಲ್ಗೆ ಹೋದ್ವಿ, ಇಬ್ಬರು ನೋಡಿದ್ವಿ. ಡಿ ಎಸ್ ಮೇಡಮ್ ಇರಲಿಲ್ಲ, ಡೀನು ಇರಲಿಲ್ಲ. ಅಲ್ಲೋಗಿ ಡಾಕ್ಟ್ರ್ ಹತ್ರ ತೋರಿಸಿದ್ವಿ. ತೋರಿಸಿದ ಮೇಲೆ ಅವರು ಸ್ಕ್ಯಾನ್ಗೆ ಬರೆದ್ರು. ಇನ್ನೂರು ರೂಪಾಯಿ ಫೀಸ್ ಕಟ್ಬಿಟ್ಟು ಸ್ಕ್ಯಾನ್ಗೆ ಹೋದ್ವಿ. ಸ್ಕ್ಯಾನಲ್ಲಿ ನಾವು ಹೋಗಿರ್ತಕ್ಕಂಥ ತಕ್ಷಣ ಹೊಟ್ಟೆ ನೋವಿಗೆ ಆಗಲೇ ಸ್ಕ್ಯಾನ್ ಮಾಡ್ಬೇಕು. ಅವರು ಇಲ್ಲೇ ಇದೆ ಕಾರ್ಡು, ತೋರಿಸಿ, ಇಲ್ಲಿದೆ ಕಾರ್ಡು. ಕಾರ್ಡಲ್ಲಿ ನಾಲ್ಕು ದಿನಕ್ಕೆ ಬನ್ನಿ ಅಂತ ಡೇಟ್ ಹಾಕಿ ಕೊಡ್ತಾರೆ. ನಾಲ್ಕು ದಿನಕ್ಕೆ ಹೊಟ್ಟೆ ನೋವು ನಾವು ತೋರಿಸ್ಕೊಂಡು ವಾಸಿ ಮಾಡ್ಕೊಳ್ಳೋದಾ, ಇಲ್ಲ ಬೇರೆ ಕಡೆ ಹೋಗೋದಾ, ಇಲ್ಲ ಸಾಯೋದಾ ಜನ? ನಮಗೆ ಹಿಂಗೆ ಮಾಡಿದ್ರೆ, ನಮಗೆ ಅಷ್ಟೋ ಇಷ್ಟೋ ತಿಳುವಳಿಕೆ ಇದೆ. ನಾನು ಎ ಆರ್ ಎಸ್ ಮೆಂಬರ್ ಆಗಿದ್ದೆ ಗುಡಿಬಂಡೆಗಿದ್ದಾಗ. ನಾನು ಮಾಜಿ ಎ ಆರ್ ಎಸ್ ಮೆಂಬರ್. ಈಗ ಇದ್ರ ಬಗ್ಗೆ ಪ್ರತಿಯೊಂದು ನನಗೆ ಗೊತ್ತಿದೆ. ನಮಗೆ ಹಿಂಗೆ ಮಾಡಿದಾಗ ಸ್ಕ್ಯಾನಿಗೆ ಬರೆದಿದ್ದಾರೆ, ಫೀಸು ಕಟ್ಬಿಟ್ಟಿದ್ದೀವಿ. ಫೀಸ್ ಯಾಕೆ ಕಟ್ಟಿಸ್ಕೋಬೇಕು ಅವತ್ತು? ಯಾಕೆ ಹೇಳ್ಬೇಕು ಸ್ಕ್ಯಾನ್ ಮಾಡೋಕ್ಕೆ? ಹೋದ್ರೆ ಇಲ್ಲಿ ಬರ್ದಿದ್ದಾರೆ ನೋಡಿ ಡೇಟು, ನಾಲ್ಕು ದಿನಕ್ಕೆ ಬರೀತಾರೆ. ನಾಲ್ಕು ದಿನ ಬಿಟ್ಕೊಂಬನ್ನಿ ಸ್ಕ್ಯಾನ್ ಮಾಡ್ತೀವಿ ಅಂತಾರೆ ಡಾಕ್ಟ್ರು.
ಡಿ ಎಸ್ ಏನು ಹೇಳ್ತಾರೆ? ಡಿ ಎಸ್
ಡಿ ಎಸ್ ಇರಲಿಲ್ಲ. ಡಿ ಎಸ್ ಫೋನ್ ಮಾಡಿದ್ರೆ ನಾನೆಲ್ಲ ಇದ್ದೀನಿ ಬೇರೆ ಕಡೆ, ಬರ್ತೀನಪ್ಪ ಮಧ್ಯಾಹ್ನ ಸಾಯಂಕಾಲ ಅಂತಾರೆ. ಅವ್ರು ಸ್ಕ್ಯಾನ್ನವ್ರು ಸ್ಕ್ಯಾನ್ ಮಾಡಿಲ್ಲ. ನಾಲ್ಕು ದಿನಕ್ಕೆ ನಾವು ಹೊಟ್ಟೆ ನೋವಲ್ಲಿ ಬದುಕೋದು, ಇರೋದು, ಸಾಯೋದು, ಬೇರೆ ಆಸ್ಪತ್ರೆಗೆ ಹೋಗಿ. ಇವ್ರ ಅಧಿಕಾರಿಗಳು ಏನಕ್ಕಿರೋದು? ಆಸ್ಪತ್ರೆ ಏನಕ್ಕಿರೋದು? ಜನಪ್ರತಿನಿಧಿಗಳು ಏನಕ್ಕಿರೋದು? ಏನಕ್ಕೆ ಆಸ್ಪತ್ರೆ ಬಾಗ್ಲಾಕ್ಲಿ? ಬೇಡ, ಪ್ರೈವೇಟ್ಗೆ ಹೋಗ್ತೀವಿ, ಕೂಲಿ ನಾಲಿ ಮಾಡ್ತೀವಿ, ನಮ್ಮ ಜೀವನ ನಾವು ಮಾಡ್ಕೊತಾ ಇದ್ದೀವಿ. ಹೋಗಿ ಎಲ್ಲ ತೋರಿಸ್ಕೊಂತೀವಿ, ನಮ್ಮ ಹೊಟ್ಟೆ ಬಾಡು, ನಮ್ಮ ಕಾಯಿಲೆನ ವಾಸಿ ಮಾಡ್ಕೊತೀವಿ. ನಾಲ್ಕು ದಿನಕ್ಕೆ ಸ್ಕ್ಯಾನ್ಗೆ ನನಗೇ ಬರೆದ್ರೆ ನಿಮ್ಮ ಬೇರೆ ಸಾಮಾನ್ಯ ಜನ ಹಳ್ಳಿಗಳಿಂದ ಬರ್ತಾರೆ ಬಡವರು, ಅವ್ರಿಗೆ ಎಷ್ಟು ದಿನಕ್ಕೆ ಬರೀತಾರೆ? ಈ ಸಮಸ್ಯೆಗಳೆಲ್ಲ ಬಗೆಹರಿಬೇಕು. ಇನ್ನೇನಾದ್ರೆ ಕೇಳಿ ಸ್ವಾಮಿ ನೀವು ನಮ್ಮ ಪ್ರಶ್ನೆ.
आपके द्वारा डायल किया गया नंबर अभी व्यस्त है, कृपया कुछ समय पश्चात प्रयास करें।
ಅಂದ್ರೆ ಸ್ವಿಚ್ ಆಫ್, ಬಿಸಿ ಮಾಡ್ಬಿಟ್ಟು
ಬಿಸಿ ಮಾಡ್ತಾರೆ ಸ್ವಾಮಿ, ಬಿಸಿ ಮಾಡ್ತಾರೆ. ಮೊದಲು ಅಟೆಂಡ್ ಮಾಡಿ ಬ್ಲಾಕ್ ಲಿಸ್ಟಲ್ಲಿ ಹಾಕಿರ್ತಾರೆ.
ಪ್ರೆಸ್ ಪ್ರೆಸ್ ಮಾಡ್ಬಿಟ್ಟು
ಬ್ಲಾಕ್ ಲಿಸ್ಟಲ್ಲಿ ಸೈನ್ ಹಾಕಿರೋದು ಬಿಟ್ಟು ಬ್ಲಾಕ್ ಲಿಸ್ಟಲ್ಲಿ ಹಾಕಿದ್ದಾರೆ.
ಯಾವಾಗಲೂ ಹಿಂಗೆ ಬರ್ತೀರಿ ನಿಮ್ದು?
ಈ ಲೆಕ್ಕಗಳು ಕೇಳಿದ್ನಲ್ಲ, ಆ ಲೆಕ್ಕಗಳು ಕೇಳೋದ್ರಿಂದ ಆಫೀಸ್ಗೆ ಬನ್ನಿ ಕೊಡ್ತೀವಿ ಅಂದ್ರೆ ಅಲ್ಲಿಂದ ಈಚೆಗೆ ಬಿಸಿ ಬರ್ತಾ ಇದೆ. ಅದಕ್ಕೆ ಮೊದಲು ಅಟೆಂಡ್ ಮಾಡ್ತಾರೆ. ಏನಾನ ಹೇಳಿದ್ರೆ ಕೇಸ್ ಬಗ್ಗೆ, ರೋಗಿಗಳ ಬಗ್ಗೆ ಏನಾನ ಹೇಳಿ. ಒಳ್ಳೆ ಪ್ರಶ್ನೆ ಕೇಳಿದಿರ ಪತ್ರಕರ್ತರು ನೀವು. ಯಾಕಂದರೆ ನಾವು ಸುಳ್ಳು ಹೇಳೋದು ಒಳ್ಳೆಯದು ಕೆಟ್ಟದ್ದು ಅನ್ನೋದು ನಿಮಗೂ ಗೊತ್ತಾಗಬೇಕು.
The number you have dialed is currently busy.
Busy ಮಾಡಿಟ್ಟಿದ್ದಾರೆ.
Please
ಎಷ್ಟು ಜನ ಇದ್ದಾರೆ? ನಾಲ್ಕು ಜನನಾ?